ಹ್ಞೂ ಪರಕ, ನಿಮಗೂ ಒಂದೊಂದು ರೊಟ್ಟಿ ಕಟ್ತಾಳ, ನನಗ ಎರಡು ರೊಟ್ಟಿ ಕಟ್ತಾಳ. ನೀವು ಪಲ್ಯ, ಚಟ್ನಿ, ಮೊಸರು, ಉಪ್ಪಿನಕಾಯಿ, ಅನ್ನ, ಆಮೇಲೆ ನನಗೊಂದು ಡಬ್ಬಿ ಅನ್ನ ಬೇರೆನೇ ತಗೋರಿ.
ಒಂದ್ ರೊಟ್ಟಿ ತಗೊಂಡ್ ಬರೋದಕ್ಕ ಇಟ್ಟೆಲ್ಲ ಹದ ತಗೊಂಡ್ ಇವಂಗ ಬ್ಯಾರೆ ಒಂದ್ ಡಬ್ಬಿ ಅನ್ನ ಕಟ್ಕೋಬೇಕಂತ.
Hello hello hello.
ಅಡ್ಬಿಟ್ಟಾರ ಅಲ್ಲಿ ಮೂರು ಮಂದಿ ನಿಂತು ಏನ ಮಾತಾಡಕತ್ತಾರ ನೋಡ್ಲೆ ರೇಣಿ. ಅಯ್ಯ ಬಳತ ತಗೋರು, ನಮ್ ಚಾಡ ಮಾತಾಡ್ಬೇಕಂತ ಹೇಳಿ ಮೆಲ್ಲಕ ಹೆಜ್ಜೆ ಹಾಕೋ ಅಂತ ಬಂದ್ರ ಹಿಂದುಳಿಯಾಕ ಬೇಕಂತ. ಅಲ್ಲ ಮೀನಾಕ್ಷಿ, ನಿನ್ನೆ ನೋಡಿದ್ರ ಹೊನ್ನುಗ್ಗಿ ಅಂತ ದೊಡ್ಡ ಹಬ್ಬವ. ಹಾ ಬೇಷಂಗ ಕುಸುಬಿ ಹಾಲು ಹಾಕಿ ಅಕ್ಕಿ ಹುಗ್ಗಿ ಮಾಡಬಾರ್ದನ ಲಕ್ಷ್ಮವ್ವ? ಪರಕ ಎಲ್ಲ ಮಾಡ್ಯಾಳ ಲಕ್ಷ್ಮಕ್ಕ, ಮುಂಜಾನೆ ಅಕ್ಕಿ ಹುಗ್ಗಿ ಮಾಡ್ಯಾಳ, ಬದ್ನಿಕಾಯಿ ಎಣ್ಗಾಯಿ ಮಾಡ್ಯಾಳ, ಚಪಾತಿ ಮಾಡ್ಯಾಳ. ಹಾ ಮತ್ತ ಹನ್ನೆರಡು ಗಂಟೆ ಅಂದ್ರ ಚಕ್ಲಿ ಮಾಡಿದ್ಲಾಗ್ಲೆ. ಹೌದ್ರಿ ನಮ್ದಕ್ಕ ಮತ್ತೆ ಪಾಪ ಒಂದ್ ಸ್ವಲ್ಪ ಅಕ್ಕಿ ಹುಗ್ಗಿಗ ಮತ್ತೆ ಸ್ವಲ್ಪ ಚಕ್ಲಿಗ ಕೊಟ್ಟಾರ ನೋಡ್ರಿ. ಲಕ್ಷ್ಮಕ್ಕ ನಿನ್ನೆ ಚಕ್ಲಿ ಅಕ್ಕಿ ಹುಗ್ಗಿ ಕೊಟ್ಟೇವಲ್ಲ, ಅದ್ರದ್ದು ಏನ್ರ ಆಡ್ಕೊಳಕತ್ತಿರ್ಬೇಕ ಅವ್ರು. ಹ್ಮ್ ಮಾಡ್ಕೊಟ್ಟೇವಲ್ಲ, ಯಾರ್ದು ಚಲೋ ಆಗಿತ್ತು, ಯಾರ್ದು ಉಪ್ಪಾಗಿತ್ತು, ಯಾರ್ದು ಬೇಷಾಗಿದ್ದಿಲ್ಲ ಎಲ್ಲ ಆಡ್ಕೋಬೇಕಲ್ಲ ಈಗ ಹೊಲ್ದಾಗ.
ಹಲೋ, ಈಗ ಹೊಲಕ್ ಬಂದು ಮುಟ್ಟೆನೆ ಬಂಗಾರಿ.
ಅರೇಣಿ ಈ ತಿರುಕು ಬಾಡ್ಯಾಗರ ಗುರ್ತಾ ಬರ್ದ ಆ ಕರ್ಕೊಂಬಂದು ಫೋನ್ಯಾಗ ನೋಡಲಿ ಬಂಗಾರಿ ಶಿಂಗಾರಿ ನಂಗಾರಿ ಅಂತ ಹೇಳಿ ಇದ್ರದೇನ ಹುಚ್ಚ ಬಾಡೆ ಅಂದೆ. ಅಲ್ಲೋ ರೇಣಿ, ಯಾವೇಕಿ ಕುಟ್ ಮಾತಾಡಕತ್ತತಿ ಏನ? ಅವ್ನ ಹೆಂಡತಿ ಗೊತ್ತಾದ್ರ ಇವನ್ನ ಇಟೀಟ ಮಾಡ್ತಾ ಹೊಡ್ಲೇಕಿ.
ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು.
ನೋಡ್ಲೆ ಬಾಡ್ಕೊನ್ನ. ಹಾ ಯಾವೇಕಿಗೆ ಜೀವ ನೀನು ಜ್ಯೋತಿ ನೀನಂತ ಬಗಾನ ಅವ್ನ ಹೆಂಡತಿ ಏನಾರ ಹೊಲಕ್ಕ ಬಂದು ಬಾಜುಕ ನಿಂತಿದ್ಲಂತ ಇಟ್ಕೊ ನೀನ, ಎದ್ಯಾಗ ರಮ್ ಅಂತ ಗುದ್ದಿ ಎದ್ಯಾಗಿದ್ದಿದ್ದು ಜೀವ ಜ್ಯೋತಿನ ಹೊರಗೆ ಎಳಿತಿದ್ಲು. ಲಕ್ಷ್ಮಕ್ಕ, ಅವ ಫೋನ್ನೇ ಮಾತಾಡೋದು ಯಾರ್ ಕುಟ್ಟಂತ ಮಾಡಿ ನೀನೆ? ಯಾರ್ ಕುಟ್ ಮಾತಾಡ್ತಾನ? ಹೊಗ ಯವ್ವ, ಏನ್ ಅಕ್ಕಿ ಹುಗ್ಗಿ ಯವ್ವ? ಅಲ್ಲ ಆನಿಗಾನಿ ಹೊಕ್ಕಿರ್ತದಂತ ಬಾಲಕ್ಕ ಬಡ್ದಾತಾವ ಆಕಿ ಲಕ್ಷ್ಮವ್ವ. ಅಲ್ಲ ಇನ್ನು ಸಾಲ ಹಾಕ್ಬಾರ್ದನ ಅದಕ್ಕ? ಹಾ ಒಣ ಮುದ್ದೆಗತಿ ಅಕ್ಕಿ ಹುಗ್ಗಿ. ಹೌದನ ಪರಕ, ನಮ್ಮ ಮನ್ಯಾಗ ಹಂಗಿಲ್ ಬಿಡುವ, ನಮ್ಮ ಇಟೀಟ ಕೈಯಲ್ಲಿ ನೋಡ, ದೊಡ್ಡ ಕೈನ ಪರಕ ಇಟೀಟ ಮಾಡಂಗ ಆಗಂಗಿಲ್ಲ ನಮ್ಗ, ಇಟೀಟ ತಿಂದು ಗುರ್ತಿಲ್ಲ. ಏನ ಐವತ್ತು ಗ್ರಾಮ ಅಕ್ಕಿ ನೆನೆ ಹಾಕಿ ಅಕ್ಕಿ ಹುಗ್ಗಿ ಮಾಡಿದ್ಯಾ? ಅಲ್ಲ ರೀ, ಐವತ್ತು ಗ್ರಾಮ ಅಕ್ಕಿಗ ಒಬ್ಬರ್ಗ ಉಣ್ಣಕ್ ಆಗಂಗಿಲ್ಲ, ಎಂಟು ಮಂದಿ ಹೆಂಗ್ ನೀಡ್ಯಾರು ಹೆಂಗ್ ಉಂಡಾರು? ಐವತ್ತು ಗ್ರಾಮ ಅಕ್ಕಿ ಹಾಕಿಯ? ಬಾಳ ಹಾಕಿ ಬಿಡುವ. ಹೌದು, ಹಾಲು ಎಸ್ ಹಾಕಿದ್ದಿ? ಅಯ್ಯ ಪರಕ, ರೇಣುಕನಂತೇಳಿ ಹೇಳ್ ಬಂದಿದ್ಯಾ, ಹೆಂಗು ಕುಸುಬಿನ ಮಿಕ್ಸಿಗೆ ಹಾಕಾಕತ್ತೀವ, ಹೊಸು ನನಗ ಹಾಲು ಕೊಡು, ಮತ್ತ ಅದನ್ನ ಹಾಕಿ ಅಕ್ಕಿ ಹುಗ್ಗಿ ಮಾಡ್ತೇನೆ ಅಂತ ಹೇಳಿ. ರೇ ಮೀನಾಕ್ಷಿಂದ ಅಕ್ಕಾಗದಾರಿ ಕೆಟ್ಟ ಜಪಾನ್ ಶೆಟ್ಟಿಗ ನೋಡ್ರಿ, ಅದನ್ನ ಹಾಕಿ ಅಕ್ಕಿ ಹುಗ್ಗಿ ಮಾಡಿದ್ರ ಇಲ್ಲಿ ನೋಡ್ರಿ, ಮುಂಜಾನೆ ನಾಲ್ಕು ಮಂದಿ ಸಂಜೆ ನಾಲ್ಕು ಮಂದಿ ಉಂಡೇವಿ. ಅದನ್ನೇನ ಬಾಯಾಗ ತುತ್ತಿಟ್ಕೊಂಡು ಉಂಡಿರೋ ಏನ್ ಹಿಂಗ ಡಬ್ರಿ ಮುಂದೆ ಇಟ್ಕೊಂಡು ನೋಡಿ ಓಬ್ ಓಬ್ ಅಂದು ಹೊಟ್ಟಿ ತುಂಬಿಸ್ಕೊಂಡಿರೋ, ದೇವರಿಗೆ ಗುರ್ತು.
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ.
ನೋಡ್ಲೆ ರೇಣಿ ಇದ್ರ ಕರ್ಮಕಾಂಡ. ಹಾ ಹೊಲಕ್ಕ ಆಳ ತಗೊಂಬಂದು ಪುಟ್ಟ ಪುರ ಪಗಾರ ಕೊಡ್ತೈತಿ ಮೂಳಿ, ಈ ನಮ್ನಿ ಫೋನ್ ನಿಂತತಿ. ಅಲ್ಲ ಆ ಬೆಂಡ್ಲಾರ್ ನೋಡಿದ್ರ ಯಾವತ್ತಾತಲ್ ನಿಂತು ಹಾ ಮಾಡ್ರಿವಾ ಬಡ ಬಡ ವಾರೆ ಅನ್ನಕ ಧಾಡೆ ನಿಮ್ಗ. ಹುಣ್ವ ಆ ಅಂದ್ರ ಚಂದವ, ನಾವ್ ಹೆಂಗ ಅನ್ನಕ್ ಬರ್ತತಿ? ಅಯ್ಯಯ್ಯ ನಮಗೆ ಇದಕ್ ಬೇಕಾಗೈತೆ ಯವ್ವ, ಯಾವಾಗರ ಯಾಕ ಬಂದು ಕೈ ಇಟ್ಟು ಹಾರೆ ಮಾಡಬಲ್ವಕ ಪಿಶ್ಚೆ ಏನಾರ ಅಂದ್ವಿ ಅಂದ್ರ ಅಯ್ಯಯ್ಯ ಇಕ್ಕಿದ ಹೊಲ ಅನ್ನಂಗ ಮಾಡ್ತಾ ಅಂತೇಳಿ ಹಿಂದ ಮುಂದ ಕುಡೆ ಆಡ್ಕೊಂತಾವ ಇವ, ಎದಕ್ ಬೇಕಾಗೈತಿ? ಆತ್ ಬಿಡು, ಈ ತಿರ್ಕನ ಬಾಡೆ ಅಂದ್ರ ಫೋನ್ಯಾಗ ಮುಗಿಯಂಗಿಲ್ ಕತಿ. ಅಲ್ಲ ಲಕ್ಷ್ಮಕ್ಕ, ಫೋನ್ಯಾಗ ಮಾತಾಡಕಿ ಕತಿ ಮುಗಿಸಿದ್ರ ಮುಗಿಸ್ತಾನವ. ಆಕಿ ನೋಡಿದ್ರ ಬಲು ತಂಜಾವರಿ ಹೆಣ್ಣದಾಳ, ಅಷ್ಟ ಇಷ್ಟಕ್ಕ ಮುಗ್ಸಕ್ಕೆಲ್ಲ.
ಗುರ್ತೈತೆ ಯಾರಂತ ಹೇಳಿ? ಯಾರ್ಲೇಕಿ? ಅತ್ಯಾರ ಲಕ್ಷ್ಮಕ್ಕ, ಅವ್ನ ಹೆಂಡತಿ ತ್ರಿಪುರ ಸುಂದ್ರೆ. ಆ ಅವ್ನ ಹೆಂಡತಿ ಮಾತಾಡಕತ್ತಾಳ. ಹ್ಞೂ ಲಕ್ಷ್ಮಕ್ಕ, ಅವ್ನ ಹೆಂಡತಿದೊಂದು ದೊಡ್ಡ ಕತಿವ. ಏನ ಆಕಿ ದಿನ ಬೆಳಗಾದ್ರ ನೆನಪು ಹಾರ್ಬಿಡ್ತಾಳ ಇವ ನನ್ನ ಗಂಡ ಅನ್ನೋದು. ಏನಂದಿ? ಗಂಡನ ನೆನಪಾರ್ತಾಳ? ಹ್ಞೂ ಲಕ್ಷ್ಮಕ್ಕ, ಮುಂಜಾಲಿಂದ ಅವನ್ನ ಲವ್ವರ್ ಅಂತ ತಿಳ್ಕೊಂಡಿರ್ತಾಳ. ಏನ ಮುಂಜಾಲಿಂದ ಮಧ್ಯಾಹ್ನ ಮಟ ಬರೇ ಫೋನ್ ಮಾತಾಡ್ತಾಳ. ಹ್ಮ್ ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಮೇಲೆ ಅವನ್ನ ಮದುವೆಗೆ ತಂತ ನೆನಪಕ್ಕತಕ್ಕಿಗೆ. ಸಂಜೆ ಮುಂದೆ ಸಂಜೆ ಮುಂದೆ ನಾ ಗಂಡನ ಮನೆಗೆ ಹೊಂಟೇನಂತ ಹೇಳಿ ತಾನ ಫೀಲ್ ಮಾಡ್ಕೊಂತಾಳ. ಮಾಡ್ಕೊಂಡು ಅಯ್ಯ ನಿಂದ ದೊಡ್ಡ ಕತಿವ ಮಾಡ್ಕೊಂಡು ಗೊಳೋ ಅಂತ ಆತಾಳ ರಾತ್ರಿ ಪೂರ್ತಿ. ರಾತ್ರಿ ಎಲ್ಲ ಆತಾಳ. ಅಯ್ಯೋ ಅಯ್ಯೋ ಪಿಡಗಾಯ್ಲಿ, ಅದ್ರದ್ದು ಎಂತದ್ ಮರುವಿನ ಶಕ್ತಿ ಐತೆ. ಹ್ಞೂ ಲಕ್ಷ್ಮಕ್ಕ, ನಾನು ಈಗ ಅವಸ್ಥಾಗಿ ಗಂಡನ ಮನೆಗೆ ಕಳ್ಸ್ಯಾರ ಅಂತ ಹೇಳಿ ಗೊಳೋ ಅಂತ ಹನ್ನೆರಡು ಮಠ ಆತತಿ. ಹ್ಮ್ ಹಿಂದಾಗಡ್ಸೆ ಗಂಡನ ಮನಿನ ನನ್ನ ಸರ್ವಸ್ವ ಅಂತ ಹೇಳಿ ಅಡಿಗೆ ಮಾಡೋದು, ಗಂಡಗ ಉಣಸೋದು, ತಿನ್ಸೋದು, ಕುಡ್ಸೋದು, ಮಲಗಿಸೋದು ಮಾಡ್ತಾಳ. ಅಲ್ಲೂರೇನಿ ದಿನ ಏನೇ ವಾಸೈ? ಹಾ, ಮುಂಜಾನೆ ಲವ್ವರ್ ಅಂತ, ಮಧ್ಯಾಹ್ನ ಗಂಡ ಅಂತ, ರಾತ್ರಿ ಹೊಸ ಮಲ್ ಗಿತ್ತಿ ಅಂತ. ಮಗ ಇದೇನ ಕರ್ಮ ಕಾಂಡ? ಏನ್ ಮಾಡ್ಬೇಕ? ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ಆ ತಿರ್ಕಪ್ಪನ ಬಾಳೆ ಏನ್ ಕೇಳ್ತಿದಿ? ಮುಳಗಾಯಿ ಪಲ್ಯ ಕೊಟ್ಟಾಳ, ಗುರೋಳ್ ಪುಡಿನ ಹಾಕಿಲ್ಲ ಅದಕ್ಕ. ಹಾ ನೀನ ಯಾವಾಗ್ಲೂ ನೋಡುವ ಬದ್ನಿಕಾಯಿ ಪಲ್ಯ ಮಾಡಿದ್ವಿ ಅಂದ್ರ ಗುರೋಳ್ ಪುಡಿ ಇದ್ರ ಮಾಡ್ಬೇಕು, ಇಲ್ಲಂದ್ರ ಬಿಟ್ಟ ಬಿಡ್ಬೇಕ. ಹ್ಞೂ ಗಟ್ಟಿ ಬಿಡವ, ಗಟ್ಟಿ ಅಂದ್ರೆ ಕೇಳ್ತೀನ ಲಕ್ಷ್ಮಕ್ಕ. ಹಾ, ಎರಡ್ ವರ್ಷದ ಹಳೆ ಹೆಂಡತಿಗೆ ಮುಂಜಾನೆ ಎದ್ದು ದಿನ ಲವ್ವರ್ ಆಗುದು, ಹಾ ಮಧ್ಯಾಹ್ನಕ್ಕ ಮದುವೆ ಆಗುದು, ರಾತ್ರಿ ಆದ್ರ ಹೊಸ ಹೆಂಡತಿಗೆ ಗಂಡಾಗುದು.
ಹಲೋ ಬಂಗಾರಿ, ನಮ್ಮ ಮದ್ವಿ ಫಿಕ್ಸ್ ಆಗೈತ್ ತಗೋ. ಮಧ್ಯಾಹ್ನಕ್ಕ ಅಕ್ಕಿ ಕಾಳ. ನಮ್ ಲಗ್ನಕ್ಕ ನೀನು ಕೆಂಪು ಸೀರೆ ಉಟ್ಕೊಂಡ್ ಬರ್ಬೇಕ. ಆತ್ ತಗೋ, ಮದ್ವಿ ಕಲ್ಯಾಣ ಮಂಟಪದಾಗ ಬೆಟ್ಟಾಗುನಿಬ್ರು. ಹುಷಪ್ಪ, ಎರಡ್ ರೊಟ್ಟಿ ತಿನ್ನಿಸ್ ಕಳ್ಸಿದ್ಲು, ಎರಡ್ ತಾಸ್ ಮಾತಾಡಿದ್ಲು. ಕರಿಗೆ ಎಲ್ಲಾ ನೀರಾಗಿ ಹೋತ್. ಇವ್ರೇನ ಸಂಘದ ಮೀಟಿಂಗಿಗೆ ಬಂದಾರ ಅನ್ನರಂಗ ಮೂರು ಮಂದಿ ನಿಂತು ಏನ ಮೀಟಿಂಗ್ ಕಟ್ಟಿಂಗ್ ಮಾಡಕ್ ಕುಂತಾರಲ್ಲ. ಪರಕ ಏನ ಮೀಟಿಂಗ್ ಮುಗಿತಾನ ಇಲ್ಲ?
ತಿರ್ಕಪ್ಪಗೆ ಯಾಕ ಜ್ಞಾನೋದಯ ಆತ ಕರೆಯಕ ತನಾಳ ಅವ್ರನ್ನ ನೋಡ್ತೀಯ ಅವ್ರನ್ನ ಕರೆ ಮಠ ಸರ್ತಿ ಯಾವತ್ತಾತ ಬಂದು ನಿಂತು. ಹಾ, ಬರ್ಬಾರ್ದನ ಮುಂದಕ್ಕ ಏನ್ ಮಾತಾಡ್ತಾವ ಏನ? ನಡಿವಾ ಹೋಗುನು. ಯವ್ವ ಮೀನಾಕ್ಷವ್ವ, ನಾ ಅಂದಿದ್ದು ಮತ್ತ ಲಕ್ಷ್ಮವ್ವನ್ ಮುಂದ ಅನ್ನಕ್ ಹೋಗ್ಬೇಡ್ರಿವ. ಬೇರೆ ಕಾಲನು ಹಿಂಗ ಬಂದಾಳಕಿ. ಏನ್ ಮಾಡೋದು, ನಮಗೂ ಜೀವ ತಡೆಯಂಗಿಲ್ಲ. ನೀವು ಹಂತಿಂತಾರಲ್ಲ, ಯಾರ ಮುಂದೆ ಒಯ್ದು ಒಬ್ರದೊಬ್ರದು ಹೇಳಂಗಿಲ್ಲ ಅಂತ ಹೇಳಿ ನಂಬಿಕೆ ಇಟ್ಟು ನಿಮ್ ಮುಂದ ಅಂದಾನಿ. ಆಗ ಪಾರಕ್ಕ, ನಾವ್ಯಾಕೆ ಹೇಳಕ್ ಹೋಗೋಣ? ಹೊಟ್ಯಾಗ ಬಿಸಿ ರೊಟ್ಟಿ ಮೂರ್ ರೊಟ್ಟಿ ಇಟ್ಕೊಂಡು ಮನಿಗೆ ಹೋಗ್ತೇವಂತ. ಅವ್ ಎರಡ್ ಮಾತು ಇಟ್ಕೊಂಡು ಹೋಗಕ್ಕಾಗೋದಿಲ್ಲನ? ನಾ ಎಂದು ಹೇಳೋದಿಲ್ವಾ ಒಬ್ರಿಗೊಬ್ರು ಚಾಡ ಒಯ್ದು. ಅಥವಾ ನೀನು ಅಂದ್ಕಿಂತೀವ ಯವ್ವ, ಎದಕ್ ಬೇಕು? ಹೆಂಗಾರ ಅಕ್ಕಿ ಉಗ್ಗಿ ಮಾಡಿ ಹೆಂಗಾರ ಉಣ್ವಲ್ರಕ ಅವ್ರ ಮನಿ ಅವ್ರ ಮಾತು ನಮ್ಗೆ ಎದಕ್ ಬೇಕಾಗೈತಿ? ಅರೇ ಪಾರಂದೋಕ, ನಮ್ದಕ್ಕ ಯಾಕ್ ಬೇಕ್ರಿ? ಪಾಪ ಮಾಡಿ ಕೆಲಸ ನಮಗ ಇಟ್ ಕೊಟ್ಟಾರು, ತಿಂದೇವಿ ಚಲೋ ಐತೆ ಅಂತ ಹೇಳುದ್ರಿ ಮತ್ತೆ. ಹಾ ಅಷ್ಟವ, ಎಲ್ಲಿ ತಲೆ ಕೆಡ್ಸ್ಕೋದ ನೀನ?
ಸರಿ ಬೇ, ಬಿಡ ಬಿಡ, ಹೊತ್ತಾಕತಿ. ಯಾವತ್ತಾತ್ ಬಂದ ನಿಂತ? ಯಾಕ ಇತ್ತಾಗಿಂದ ಎರಡ್ ಎರಡ್ ಸಾಲ ಹಿಡ್ಕೊಂಡ್ ಬರ್ರಿವ. ಇಲ್ಲಿ ನೋಡ, ಸಣ್ಣೇನ್ ಹೋಗೈತ್ವಾ, ಕೈಯಾಡಿ ಬಿಡ್ರಿ ಅವ್ನು ಅವನ ಹತ್ತಾಗ ಬಿಸಿಲಿಗೆ ಶಟದ್ ಹೋಗ್ರಿ.
ತಗೋರ ತಿರ್ಕಪ್ಪ, ಯಾಕೆ ತಲೆ ಕೆಡ್ಸ್ಕೊಂತಿ? ಓಟು ಹೊಸ ಮಾಡ್ತೇವೆ ನಾವೆಲ್ಲ.
ಹ್ಮ್, ಆತ್ ತಗೋರ್ವಾ. ಹಲೋ ಚಿನ್ನಿ, ಮದುವೆಯ ಈ ಬಂದ ಅನುರಾಗದ ಅನುಬಂಧ, ಮದುವೆಯ ಈ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲು ಪ್ರೀತಿಯ ಸಂಬಂಧ.
ಆತ್ ಬಿಡ್ಲೆ ರೇಣಿ, ಒಂದಿಲ್ದ ಒಂದಿನ ಈ ತಿರುಕ ಹೆಂಡತಿ ಕೈಯಾಗ ಹುಚ್ಚನ ಹಾಕನ್ಲೆ. ಏನ್ ಮಾಡುದು ಲಕ್ಷ್ಮಕ್ಕ, ಮೊದ್ಲ ಕನ್ಯೆ ಸಿಗ್ವಲ್ದು, ಎಂತದರ ಯಾಕೆ ಸಿಕ್ಕಿದ್ದು ಮಾಡ್ಕೊಂಡೈತಿ. ಆದ್ರ ಆಕಿ ಹಿಂತಕಿ ಕೂಡ ಏನ್ ಮಾಡ್ಬೇಕು? ಏನ್ ಮಾಡುದು? ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಕೊಂಡು ಸುಮ್ಮನೆ ಜೀವನ ದುಡದ್ವ. ಲಕ್ಷ್ಮಕ್ಕ ಹೇಳೋದ ಮರ್ತಿದ್ ನೋಡ್ವ, ದಾರ್ಯಾಗ ಅಕ್ಕಿ ಉಗ್ಗಿ ಏನ್ ಮಾಡಿದ್ದೆ ಲಕ್ಷ್ಮಕ್ಕ ನಿನ್ನೆ? ವಾ ಹಾಲರ ಜಗ್ಗ ಹಾಕಿದ್ದಿವ, ಎಂತ ಶಬಳಗೆ ಭಾರಿ ರುಚಿಗಿತ್ತು ನೋಡ್ ಬಾಯಾಗ. ಇಲ್ಲ ಪರವ, ವರ್ಷಾನು ಹಂಗವ ನಾನು. ಅಕ್ಕಿ ಹಾಕಾಕು ಶಾಣೆತನ ಮಾಡಂಗಿಲ್ಲ, ಹಾಲ್ ಹಾಕಾಕು ಶಾಣೆತನ ಮಾಡಂಗಿಲ್ಲ, ಮುಗುಚಾಕು ಶಾಣೆತನ ಮಾಡಂಗಿಲ್ಲ, ಮಂದಿಗೆ ಇಟ್ಟು ಕೊಡಾಕು ಶಾಣೆತನ ಮಾಡಂಗಿಲ್ವ. ಹಿಂಗಾಗಿ ನಮ್ಮ ಅಕ್ಕಿ ಉಗ್ಗಿ ಟಾಪ್ ಆಗಿರ್ತತಿ. ಅರೇ ಇಷ್ಟೊತ್ತನ ಮತ್ತೆ ಅವ್ರದ್ದು ಅಕ್ಕಿ ಹುಗ್ಗಿ ಬೈದಾರ ನಿಂತ ಈಗ ಹೇಳಕ್ ಕುಂತಾರು ಮಸ್ತ್ ಆಗಿತ್ತಂತ. ಅವ್ವ ಈ ಪಟ ಪಟ ಪಾರಿ ಬಾರಿ ಡೇಂಜರ್ ಅದಾಳ. ಯಾರು ಅನ್ನಕ್ ಹೋಗ್ಬೇಡ್ರಿವ, ಬಾಯಿ ತೆಪ್ಪಿ ಅಂದಿಗಿಂದಿರ ಅಂತೇಳಿ ಇಷ್ಟುದ್ದ ಆಚಾರ ಕಿಸದ್ಲ ನಿಂತ ಈಗ ಹಾಫ್ ಮೆಂಟಲ್ ತಾನ ಹೇಳಕ್ ಕುಂತತಿ. ಲಕ್ಷ್ಮಕ್ಕ ಬದ್ನಿಕಾಯಿ ಪಲ್ಯರ ಎಂತ ರುಚಿಯಾಗಿತ್ತ ನೀನ? ಯವ್ವ ಬ್ಯಾರಿ ಕಲನು ಆ ಗುರೋಳ್ ಪುಡಿ ಹಾಕಿದ್ದು ಪಲ್ಯ ತಿಂದ್ ತಿಂದ್ ತಿಂದು ಬಾಯಿ ಕೆಟ್ಟಂಗಾಗಿತ್ವ ನಂದು. ನಿನ್ನೆ ಕೊಬ್ಬರಿ ಮತ್ತ ಶೇಂಗಾ ಪುಡಿ ಹಾಕಿ ಮಾಡಿಯಲ್ಲ, ಯವ್ವ ಏನ್ ರುಚಿಯಾಗಿತ್ತಂದಿ. ಅಕ್ಕಿ ಉಗ್ಗಿ ಪಲ್ಯನ ತಿಂದೆ ನೋಡ ಎರಡು ಹೊತ್ತು. ಪರವ ಯವ್ವ ನಮ್ಮ ಅತ್ತಿ ಬ್ಯಾರಿ ಕಲ ಬೈಯಕಿ ಬದ್ನಿಕಾಯಿ ಪಲ್ಯಕ್ಕ ನಮ್ಮಂಗ ನಿನಗೆ ಅಂತ ಮಾಡಕ್ ಬಂದಿತ್ತಂತ ಹೇಳಿ ಯಾಕ ನಿನ್ನೆ ಬಾಯಿ ಮುಚ್ಕೊಂಡು ತಿಂದಾಳ. ಅಯ್ಯೋ ಎಂತ ಚಲೋ ರುಚಿ ಆಗೈತಿ, ಬಾಯಿ ಮುಚ್ಕೊಂಡು ತಿನ್ನಕ್ ವಲ್ಲನ? ಹ ಹೆಚ್ಚಿನ ಪಾರದ ಬಿಡಕಿ ಎರಡ್ದೆಲಿ ಹಾವ ಅವಳ ಹರಾಮಿ ಪಾರಂದು ಒಕ್ಕಾದಾಳ ನೋಡ್ರಿ. ಅವ್ರಗ ಹೊಗಳಿ ಅವ್ರದ ಇಸ್ಕೊಂಡ್ ತಿನ್ನೋದು, ಇವ್ರದಕ್ಕ ಹೊಗಳಿ ಇವ್ರದಕ್ಕ ಇಸ್ಕೊಂಡ್ ತಿನ್ನೋದು, ಮತ್ತೊಬ್ಬಕಿಗ ಹೊಗಳಿ ಮತ್ತೊಬ್ಬಕಿದ ಇಸ್ಕೊಂಡ್ ತಿನ್ನೋದು, ಇಂಥದ ಛಾಳಿಗ ಮಾಡಿ ಮಾಡಿ ಬಹಳಷ್ಟು ಬಂಗಾರ ಮಾಡ್ಕೊಂಡು ಬೇತಾಲ್ ಮಣಿಗ ಚೈನ್ಗ ನೆಕ್ಲೆಸ್ಗ ಹಾಕೊಂಡ್ ಹಾಕೊಂಡ್ ಹೊಲಕ್ ಬರ್ತಾರ.
ಬಂಗಾರಿ ಮದಿವಿ ಮಸ್ತ್ ಆತ್ ನೋಡು. ತ್ರಿಪುರ ಸುಂದರಿ ಬಾರಿಣಿ ಹಸೆಮಣಿಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ.
ಯಾವಾಗಿದ್ರು ಹಂಗ ಬಿಡ್ಲೆ ಪರವ, ಗೊತ್ತೈತಿಲ್ಲ ನಿನಗ? ಹಾ ನನ್ನ ಕೈ ಅಂತದು ಹೆಂಗ ನಾ ಮಾಡ್ತೇನೆ ಅನ್ನೋದು. ಒಬ್ಬೊಬ್ರು ಇರ್ತಾರ ಲಕ್ಷ್ಮಕ್ಕ, ಯವ್ವ ಐವತ್ತು ಗ್ರಾಮ್ ಅಕ್ಕಿಯಾಗ ಮಂದಿ ಕೊಟ್ಟಿದ್ದ ಹಾಲು ಹಾಕಿ ಅಕ್ಕಿ ಹುಗ್ಗಿ ಮಾಡಿ ಎಂಟು ಮಂದಿಗೆ ನೀಡೋರದಾರ. ಆ ಐವತ್ತು ಗ್ರಾಮ್ ಅಕ್ಕಿ ಹಾಕಿ ಮಂದಿ ಕಡೆ ಹಾಲು ಇಸ್ಕೊಂಡು ಅಕ್ಕಿ ಹುಗ್ಗಿ ಮಾಡಿ ಎಂಟು ಮಂದಿಗೆ ನೀಡ್ತಾರ. ಸಾಧ್ಯ ಇಲ್ಲ ಬಿಡ್ಲೆ ಪಾರಿ, ಒಬ್ಬರಿಗೆ ಸಾಲಂಗಿಲ್ಲ ಹೊಂಟಿ ನೀನ. ಹೊಗ್ಗ ನೀನ ಜಾದೂನ ಮಾಡ್ಬೇಕೇನ್ರ ಅಂದ್ರ ಅಕ್ಕತ್ ನೋಡು.
ಡುಮ್ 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 ರಾಕ್ ಅಂಡ್ ರೋಲ್.
ಅಯ್ಯ ಎಲ್ಲಿ ಜಾದು ತಂದಿ? ನಮ್ಮ ಮೀನಾಕ್ಷವನ್ನ ಮಾಡ್ಯಾಳ ನಿನ್ನೆ. ಅರೇ ಪಾರಂದು ಅಕ್ಕಾಗ ಮೀನಾಕ್ಷಿಂದು ಅಕ್ಕ ಅಕ್ಕಿ ಹುಗ್ಗಿಗೆ ಕೊಟ್ಟಿಲ್ಲಲ್ರಿ, ಸಿಟ್ಟು ಬಂದ ಹಂಗ ಅವ್ರದ ಸೇಡ್ ತೀರಸ್ಕೊಳಕತ್ತಾರ ನೋಡ. ಮೀನಾಕ್ಷಿ ಮಾಡ್ಯಾಳ? ಹೌದನ್ಲೇ ಮೀನಾಕ್ಷವ? ಲಕ್ಷ್ಮಕ್ಕ ಐವತ್ತು ಗ್ರಾಮ್ ಅಕ್ಕಿ ಹಾಕಿ ಮಾಡಿದ್ರ ಕಂಡಬಟ್ಟಿ ಹುಗ್ಗಿ ಆಗಿತ್ತ. ಇಲ್ಲಡ ಚಲೋ ಮನಸ್ಸಿಟ್ಕೊಂಡು ಮಾಡಿದ್ರ ಎಂಟು ಮಂದಿಗೇನ ಒಂದು ನೂರ್ ಮಂದಿಗೆ ನೀಡ್ಬೋದ. ನೂರ್ ಮಂದಿಗೆ ಯಾಕಾಗೋದಿಲ್ಲ? ಹಾ ಪ್ರಸಾದ್ ಕೊಟ್ಟಂಗ ಕೈಯಾಗ ಕೊಟ್ವಿ ಅಂದ್ರೆ ಒಂದು ಚಮಚೆಲೆ ಬೇಕಾದಷ್ಟು ಮಂದಿ ಕೊಡ್ಬೋದು. ಎರಡು ಅತ್ತಿ ಸಸಿ ಹಾಕನಾಕ ನೂರ್ ಮಂದಿಗೆ ಯಾಕ ಊರ್ ಮಂದಿಗೆ ಹಂಚವದಾವು. ಆತ್ ತಗೋರೇವ, ಬಡ ಬಡ ಬರ್ರಿ ಕೆಲಸ ಮಾಡೋಣ. ಮಾತಿರ ಕಾಯಿಲೆ ಅದ ನೋಡಕ್ ಕುಂತಾನ, ಬಡ ಬಡ ಮಾಡ್ರಿ ರೀ. ಮತ್ತೆ ಬಡ ಬಡ ಕೆಲಸ ಮಾಡಿ ಊಟ ಮಾಡೋಣ. ಹಿಡ್ರಿ ಸಾಲ.
ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹೌದ್ರಿ, ಲೈಕ್ ಮಾಡ್ರಿ ಮತ್ತೆ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ನನ್ನೆಲ್ಲಾ ಪ್ರೀತಿ ವೀಕ್ಷಕರು ಎಷ್ಟು ಚಂದ ಕಮೆಂಟ್ ಮಾಡ್ತೀರಿ, ಅದನ್ನು ಓದಿದ ಕೂಡಲೇ ನನಗೆ ಎಷ್ಟು ಖುಷಿ ಆಕೇತಂದ್ರ ಆ ಖುಷಿಗೆ ನನಗೆ ಕೊನೆನೇ ಇರುದಿಲ್ಲ. ಮೋಸದ ಮದುವೆ ಅನ್ನೋ ವಿಡಿಯೋಕ್ಕ ಬಹಳ ಚಂದ ಸಪೋರ್ಟ್ ಕೊಟ್ಟಿರಿ ಸ್ನೇಹಿತರೆ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ ನಾನು. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನ್ರಿ. ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಹಳ್ಳಿ ಹೆಂಗಸರು ಹೊಲಕ್ಕೆ ಬಂದ ಅತ್ತಿದು ಗಂಡಂದು ನೆಗೆನರ್ ಚಡ ಹೆಂಗ್ ಮಾತಾಡ್ತಾರಂತ ಹೇಳಿ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಒಂದು ವಿಡಿಯೋ, ಸಾಯಂಕಾಲ ನಾಲ್ಕು ಗಂಟೆಗೆ ಮೋಸದ ಮದುವೆ ಅನ್ನೋ ವಿಡಿಯೋನ ಹಾಕ್ತೀನಿ. ದಯವಿಟ್ಟು ತಪ್ಪದೆ ಈ ಎರಡು ವಿಡಿಯೋವನ್ನ ನೋಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ತೇನೆ. ಈ ವಿಡಿಯೋ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದ.